ಅಜ್ಪ ಎಲ್ಪ ವರ್ಷ ಆಂಡ್ ಪಂಡೇರು ಇಲ್ಲದಾರು. ನಮಕ್ಕೆ ಬೇಜಾರಾಪುಂಡು. ಆಂಡಲ ಅರ್ನ ಏತೊಂಜಿ ಪೊರ್ಲು ಈ ಕಂಡ ಪುರ. ಎಲ್ಲರುಂಡು, ನಾವಿಲುಂಡು. ಒಯ್ಪೋ ಐಕೆ. ಗೈಸ್, ಹಾಯ್ ಗೈಸ್, ತುಲೆ ಎಂಕಲ್ನಂಜಿ ಸೊಬಗು ಏತ ಒಂಜಿ ಪೊರ್ಲು ತುಳುನಾಡುದ ಒಂಜಿ ಕಂಡ. ಫುಲ್ ಒಂಜಿ ಗ್ರೀನ್ ಆದ ಒಂಜಿ ಕಂಡ ಉಂಡು ತುಲೆ, ಪಚ್ಚೆ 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 ತೋಜುಂಡು. ಉಂದೇ ಒಂದು ಟಿಲ್ಲರ್ ಜಪ್ಪರ ಪೂರ ವ್ಯವಸ್ಥೆ ಮಲ್ದಿನಿ. ನರಮನೆಗ್ ಜಪ್ಪ.
ಕಂಡ ಕಂಡ ಟಿಲ್ಲರ್.
ಕಂಡ ಕಂಡ ಟಿಲ್ಲರ್ ಉಂಡು, ನಾವಿಲುಂಡು. ಒಯ್ಪೋ ಐಕೆ. ನೀರು ಪೂರ ಉಂಡು ತೋಡುಡು. ಮೀನ್ಲ ಉಂಡು. ರಾತ್ರಿ ಉಬೇರು ಬತ್ತನ ಕೆಲವು ಮೀನು ಉಂಡು ನೆಟ್ಟು ಕರ್ಂಬುರ ಪೂರ. ಬ್ರೋ, ಒಲ್ಲೆ ಒಂಜಿ ಉಂಡಿ, ಒಂಜಿ ಒಲ್ಲೆ ಉಂಡು. ಒಲ್ಲೆ ಕುತ್ಪುನೆ ಒಂಜಿನಿ <laughs> ಓಡೆ ಪೋಂಡು ಅಲ್ಲಿ ಐತೆ ಉಲಾಯಿ ಪೋಯಿ ನಾವು. ಒಂಜಿ ಒಲ್ಲೆ ಇತ್ತನು, ಒಲ್ಲೆ ತೋಜಾಗ ಅಂದ್ ಬತ್ತೆ ನಿಕ್ಲೆಗ್. ನಿಕ್ಲೆ ಒಲ್ಲೆ ತೂಪುನ ಭಾಗ್ಯ ಇಜ್ಜಿ. ಮೀನು ಮಸ್ತ್ ಉಂಡು ಮಾತ್ರ. ಅಲ್ಪ ಎತ್ತಂಡು ಅಲ್ಲ ಅಲ್ಪ ಯಾನ್ ಜಪ್ಪುನಾಗ ಆಯ್ತಾ ಬಜಾವ್ ದರಿಕನು ಉಂಟು. ಪ್ರಕೃತಿ ಸೌಂದರ್ಯ ತೂಲಿ ಫುಲ್ಲು ತೋಜಾಗ. ಪೆತ್ತ ರಡ್ಡ್ ರಡ್ಡ್ ಟಿಲ್ಲರ್ ಉಂಡು, ಒಂಜಿ ಮೂಲುಂಡು. ಮೂಲೊಂಜಿ ಟಿಲ್ಲರ್ ಉಂಡು. ಮೂಲೊಂಜಿ ಉಂಡು. ಬೊಕ್ಕ ಇತ್ತೆ ಬೈದುಂಡು. ಹೊಸ ಹೊಸ ಯುಗಕ್ಕೆ ಹೊಸ ಹೊಸ ಸ್ಟೈಲ್ ಪೂರ ವ್ಯವಸ್ಥೆ ಎಲ್ಲ ಒಂದು ಬೈದ. ನಮ್ಮೆರ್ ದತ್ತೊಂದು ಪುನಗ ಎರ್ಲೆಡ್ ಯಾನ್ ಪಿರವುಡು ಕುಲ್ಲೊಂದು ಪೋವೊಂದಿತ್ತೆ. ಇತ್ತೆ ಅವು ಮತ್ತೆ ಎಂಕಲ್ನ ಕನ ದೇವರಿದುಂಡು ಸವಿ ನೆನಪು ದುಂಬುದ. ಇತ್ತೆ ದಾಲ ಅಂಚಿತ್ತಿನ ಪೂರ ವ್ಯವಸ್ಥೆ ಇಜ್ಜಿ, ಕಮ್ಮಿ ತೂವರ ತಿಕ್ಕುನಲೆ. ನೀರಂಡಲ ಕ್ಲೀನ್ ಉಂಡು ಅನ್ನಗ ನೀರುಡು ಬಿಯರ್ದ ಬಾಟ್ಲಿ ಐತನ ಎತ್ತ ಕಜವು ಅವೇ ಇಪ್ಪುನಿ. ತಿಲೆ ಒಂಜಿ ಎಲ್ಯ ಸೇತುವೆ.
ಪೂರ ದಪ್ಪರ ನೀರು ಸರಿ ಆತಜಿ. ಅಂಚ ಅಲ್ಪ ಅಲ್ಪ ಗೊಬ್ಬರ ಪೂರ ಪಾಡ್ದು ದಪ್ಪುನಂಚಿನ ವ್ಯವಸ್ಥೆ ಪೂರ ಮಲ್ದೇರು. ಅಡೆ ಮುಟ್ಟಲ ಬೈಲೆ. ಹಾಂ, ಅಂದಿ ನಿಮಗೆ ನವಿಲು ಗರಿ ಬಿಡ್ಪದು ನಲಿಪುನ ಸೀನ್ ತೋಜಿನ ತೂಲೆ. ಮರ್ತನದೇ. ಈ ಕಂಡದ ಬರಿಟ್ ತಾರೆ ಪ್ರಯತ್ನ ಏತ್ ಪೊರ್ಲು ತೊಲೆ. ಮೇಪು ಬುಡ್ತೇರು ಕೈ ಕೈಂಜಲ್ಲಿ ಮೇಯೊಂದುಲ್ಲ. ಇಂಚಿತ್ತನ ಕಂಡ ಪೂರ ತೀರ ತಿಕ್ಕುನನೆ ಅಪರೂಪ. ದಾಯೆ ಪಂಡ ಇತ್ತೆ ಮಾತೆರ್ಲ ತೋಟ ಅವು ಉಂದು ಪೂರ ದೀದ್ ಕಂಡ ಪೂರ ಬಾರಿ ಕಮ್ಮಿ. ನವಿಲು ತೂಲೆ, ನವಿಲು ಕೆಲವು ಉಂಡು. ಕಿದೆತ್ತ ಗೊಬ್ಬರ ಇತ್ತೆ ಪೂರ ಕಾಂಕ್ರೀಟ್ ದ ವ್ಯವಸ್ಥೆ ಪೂರ ಆದ್ ಕಿದೆಕ್ಕೆಲ ಟೈಲ್ಸ್ ಪಾಡ್ನಂಚಿತ್ತಿನ ಪೂರ ಸೀನ್ ಉಂಡು ಇತ್ತೆ. ಐತಿರಟ್ ಗೊಬ್ಬರ ಪೂರ ಪಾಡ್ದು ನನಲ ಮುಲ್ತ ವ್ಯವಸ್ಥೆ ಎಲ್ಲ ಪೂರ ಮಸ್ತ್ ಉಲ್ಲ. ಲಾಸ್ಟ್ ಮುಟ್ಟಲ ಉಂಡು ಬೈಲ್ ಅಂಚಿಗೆ ಪೋಂಡಲ ತೋಜುಂಡು. ಪೆತ್ತ ಪೂರ ಉಂಡು. ಬೆರಿ ಬತ್ತಿ ಜಿಂಡೆ ಯಾವ ನಾನು. ಗೊಬ್ಬರ ಪೂರ ಪಾಡ್ದೇರು. ನಾನು ಬುಡ್ಪ ಓಡಾತೆ ಪೂರ. ಒಂಜಿ ಕಂಡದ ಒಂಜಿ ಕಂಡ ನೀರು ಪೋವೊಂದುಂಡು. ಫುಲ್ ಉಂಡು ಕಂಡ. ಲಾಸ್ಟ್ ಮುಟ್ಟಲ ಬೈಲೆ. ನನ್ನ ನನ್ನ ಒಂತೆ ಸಮಯ ಪೋನಾಗ ಒಂಜಿ 10 15 ವರ್ಷ ಪೋನಾಗ ಉಂದು ಪೂರ ತೂವರ ತಿಕ್ಕುಂಡ ಇಜ್ಜ ಪನ್ಪುನವುಲ. ನಮನ ಜೋಕ್ಲೆಗ್ ಇಂಚ ಇತ್ತಿನ ವ್ಯವಸ್ಥೆ ಇಂಚ ಇತ್ತಿನ ಪಂಡ್ರಲ ವ್ಯವಸ್ಥೆ ಇಪ್ಪುಜಿ. ಕಂಡ ಪೂರ ತೋಟ ಆಪುಂಡು ಪೂರ. ಇತ್ತೆ ಮುಲ್ಪ ಈತ್ ಕಂಡೋಲುಲ್ಲ. ಬಾರಿ ಪೊರ್ಲು ತೋಜುಂಡು ತೂವರ ಪೂರ.
ಗ್ರೀನ್ ಗ್ರೀನ್ ಅದು ತೂವರ ಪುರ ನಮ್ಮ ರೈತರಿಗೆ ಇಂಜಿ ಮುಲ್ಪ ಬೆಂಬಲ ಕೊರೊಡು. ನನಗ್ಲ ಬೆಂದು ಬೆನ್ನಿ ಬೆನ್ಪುನಕ್ಲು ಬಾರಿ ಕಮ್ಮಿ ಆತೇರು ಪೂರ. ಅಲ್ಪ ಅಲ್ಪ ಅಂಡ ಹಿರಿಯಕ್ಲು ಬೆನ್ಪೇರು, ಜೋಕುಲು ಪೂರ ಕಲ್ತದ್ದು ಫಾರಿನ್ ಅವ್ಲು ಮೂಲು ಪೂರ ಬೇಲೆ ಪೋನಾಗ ಏರ್ ಮಲ್ಪುನ ಪನ್ಲೆ. ಅಪಗ ತೋಟ ಪೂರ ದೀಪೇರು ಜೋಕುಲ್ನ ಐಡಿಯಾಡ್. ತೋಟ ದಿಂಡ ಕಂಡ ಪೂರ ಇಂಚಿತ್ತಿನ ಕಂಡ ಪೂರ ಇಪ್ಪುಜಿ, ತುಯರನೆ ದಿಕ್ಕುಜಿ ಕಂಡ ಪೂರ. ಮುಲ್ಪದಂಜಿ ಸೀನೆ ಏತ್ ಪೊರ್ಲುಂಡು. ಎಂಕ್ಲೇನಿ ಫಸ್ಟ್ ಬತ್ತನೊಂದು ಕಾರ್ಕಳ ಉಲಾಯಿ, ಮುನಿಯಾಲ್ದಲ್ಪ ಉಲಾಯಿ, ಎಲ್ಲಾರೆ ಅಂದ್ ಎಲ್ಲಾರೆ ದೇವಸ್ಥಾನದಲ್ಪ ಉಲಾಯಿ. ಮುನಿಯಾಲ್ ಹಿಡ್ದು ಬರ್ರುಂಡು ಎಲ್ಲಾರಿಗೆ. ಎಲ್ಲಾರಿಗೆ ಬತ್ತದ್ದು ಅಲ್ಪ ಉಲಾಯಿ ಕಂಡಪುರ ಏತ್ ಪೊರ್ಲುಂಡು ಗೊತ್ತುಂಡು. ಇತ್ತೆರ ಇಂಚಿತ್ತಿನ ವ್ಯವಸ್ಥೆ ಪೂರ ಉಂಡು ಪನ್ನಗ ಮುಲ್ಪ ತೂಪುನ ಒಂಜಿ ಪೊರ್ಲಾದ್ ಪೋತುಂಡು. ಮರತ ಪಾಪು ಪೂರ ಪಾಡ್ದೆರ್, ಪೂ ತೂಯೆ ಒಂಜಿ. ಮುಲ್ಪನೆ ಮಿತ್ತ್ ಬತ್ತೆ. ಮೂಲು ಪಜಿರ್ದ ನಟ್ಟಿ ಮಲ್ತುದೆರ್. ಪಜಿರ ದಾದ ನಟ್ಟಿ ಉಂಡು ನೆಟ್ಟ್ ಫುಲ್ ಉಂಡು. ಮೋಸ್ಟ್ಲಿ ಕಿರೆಂಗ ಅಂತ ತೋಜುಂಡು. ದಾಯ್ತೆ ತಂದು ಗೊತ್ತಾಪುಜಿ. ದೈ ಪೂರ ಎಲ್ಲೆಲ್ಲೇ ಉಂಡು. ಇತ್ತೀಚೆ ಎಲ್ಲಿ ಉಂಡು ದೈಯಲ್ಲಿ ಇಂಚೆನೆ ಉಂಡು ಸುಮಾರು ಅಲ್ಪ ಮುಲ್ಪ ಪೂರ. ಮುಲ್ಪ ಉಲಾಯಿ ಪೋಯೆರೆ ಆಪುಂಡು. ತೋಡು ಪೆತ್ತ ಒಂಜಿ ಎನನೆ ತೂಪುಂಡು. ಅದೇ ಗೋಮಾತೆ. ನೀರು ಪೂರ ಕಟ್ಟದಿಪ್ಪುಂಡತೆ ಪೊಲ್ಲಿದು ಬೂರ್ದುಂಡು, ಪೊಲ್ಲಿದು ಬೂರ್ದುಂಡು. ಇಂದೆರ್ ಪರ ಒಂದೆ ನೆನ್ನೆ ವ್ಯವಸ್ಥೆ ಮಲ್ತುದೆರ್. ಅಂಡಲ ಪೊರ್ಲುಂಡು ಕಂಡದ ಬರಿಟ್. ಒಂಜಿ ರೌಂಡ್ ಮುಲ್ಪಡ್ದೇರ ಫುಲ್ಲು ತೂಕ. ಎಂಚ ತೋಜುಂಡು ತೂಲೆ, ಗ್ರೀನ್ ಗ್ರೀನ್ ಅದು ಪಚ್ಚೆ ಪಚ್ಚೆ ಅದು ಕೈ ಕಂಜಿಲು ನವಿಲು ಕೊರುಂಗು ಪೂರ ಉಂಡು. ರಡ್ಡ್ ನಾಯಿಲ್ಲೊಲ್ಲ.
ಅಲ್ಲೇ ಒಂಜಿ ನಾಯಿ ಬಾರಿ ಪೊರ್ಲುಂಡು, ಒಂಜಿ ನಾಯಿ ಅಲ್ಪ ಉಂಡು. ಇಂಬೆರ್ ಅಜ್ಜಿ ಇತ್ತೆಲ ಈ ಪ್ರಾಯಡ್ ನಮ ಅರೆನ್ ಸಾಂಕೋಡು ಆಂಡ ಆರ್ ಬೆಂದ್ ತಿನ್ಪೆರ್ ತೂಲೆ, ಅವೇ ಒಂಜಿ ಪೊರ್ಲು. ಆರ್ ಬಗ್ಗೊಂದು ಪೋನಗ ನಮಕ್ಕೆ ಬೇಜಾರಾಪುಂಡು, ಆಂಡಲ ಅರ್ನ ಉಮೇದುಗ್ ಖುಷಿ ಆವೊಂದುಂಡು. ಉಂದು ನಮ್ಮ ತುಳುನಾಡ್ದ ಸಂಸ್ಕೃತಿ. ಈ ಮರಟೊಂಜಿ ಗುಜ್ಜೆ ಉಂಡೆ ತೂಲೆ. ಪೆಲತ ಮರ ಬಾರಿ ಪಿರಾಕದ ಮರಗ. ಈ ಮರಕ್ ಒಂಜಿ ಅಜ್ಪ ಎಲ್ಪ ವರ್ಷ ಆಂಡ್ ಪಂಡೇರು ಇಲ್ಲದಾರು. ಬಾರಿ ಪಿರಾಕದ ಮರ. ಒಂದೊಂಜಿ ದತ್ತದೇರು ಕಂಡ ಟಿಲ್ಲರ್ಡ್ ಯಾನ್ಲ ದೊಂಕಿಯ ಐಕ್ ದಾದ ಅಲ್ಪನ ಅಂಬಿ ದೊಂಕುದು ಸುದ್ದೆ ಅಂದು ಪೆತ್ತ.
ಅತ್ತ ಪೆತ್ತ ಕಟ್ಟರೆ ಕಿದೆ ಮಲ್ದೇರು ಸರಿ ಕಂಬ ಅಡಿಕೆ ಹಾಡ್ದೇರ ದೀತ್ನೆ.
ಅತ ಒಂದೊಂಜಿ ಪೊಕ್ಕಡೆ ಒಂಜಿ ಮಲ್ತಿಲೆ ಆತನ ಪೆತ್ತ ಕಟ್ರೆ ಏತ್ ಪೆತ್ತಲುಲ್ಲ ಬೊಕ್ಕ ಕಿದೆ ಮಲ್ಪೋಚ ಮಲ್ಲ. ತುಳುನಾಡು ಮುಂದೆ ಕಂಡಪುರ ದತ್ತದು ಏರ್ಲೆಡಾವಡು ಬೋರ್ಲೆಡಾವಡು ಇತ್ತ ಟಿಲ್ಲರ್ ಟ್ರ್ಯಾಕ್ಟರ್ ಜಾಸ್ತಿ ಆತುಂಡು. ಅಂಡ ಅವೇ ಒಂಜಿ ಪೊರ್ಲು ನನಗ್ಲ ಒರಿಯೋಡು ಪನ್ಪುನ ಒಂಜಿ ನಮನ ಆಸೆ ಮಾತೆರ್ನಲ. ನನ ಇಂಚಿತ್ನ ದುಂಬುದ ಫೀಲಿಗೆ ಇಂಚಿತ್ನ ಪೂರ ತೂವರ ತಿಕ್ಕುಂಡ ಇಜ್ಜ ಅಂದ್ಲ ಗೊತ್ತುಜ್ಜಿ. ತೋಟ ಪೂರ ದೀದ್ ಒಂದು ಏತೊಂಜಿ ಪೊರ್ಲು ಈ ಕಂಡ ಪೂರ. ನನ ದತ್ತದಾನಗ ನೆಕ್ಸ್ಟ್ ನೇಜಿಯ ಬಿತ್ತು ಪಾಡುವೆರ ಗೊತ್ತುಜ್ಜಿ, ದಾಲ ಪಂಡಿಜೇರು. ಅಂಡ ಒಂಜಿ ಪೊರ್ಲೆ ಬೇತೆ ಅಲ್ಪ ಒಂಜಿ ಕೆರೆ ಉಂಡು, ಅಡೆ ಪೋಪುಜಿ. ಯಾವು ಈತಿ ಯಾವು ನಮನ ತುಳುನಾಡಿಗೆ. ಅಂಚನೆ ತೂಲೆ ನನಾತ್ ಇಂಚಿತ್ನ ವೀಡಿಯೋ ಪಾಡ್ಲೆಕ ತೂಲೆ ಮಾತೆರ್ಲ. ಆಯಿನಾತ್ ಸಬ್ಸ್ಕ್ರೈಬ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. Thank you, bye.